ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕುರುಡು ದೊರೆ ಧೃತರಾಷ್ಟ್ರನ ಆಣತಿಯಂತೆ ಯುಧಿಷ್ಠಿರ ಏನು ಮಾಡ್ತಾನೆ, ತನ್ನ ತಮ್ಮ ಅಂದರು ಮತ್ತು ತಾಯಿಯನ್ನು ಕರ್ಕೊಂಡು ವಾರಣಾವತಕ್ಕೆ ಹೋಗ್ತಾನೆ. ಅಲ್ಲಿ ದುರ್ಯೋಧನ ಒಂದು ಅರಗಿನ ಒಂದು ಅರಮನೆಯನ್ನು ಅವ್ರಿಗೋಸ್ಕರ ಕಟ್ಟಿಸಿರ್ತಾನೆ. ಅದರಲ್ಲಿ ಅವರಿರ್ತಾರೆ. ಅಲ್ಲಿಗೆ ಇವನು ಪುರೋಚನ ಅಂತಕ್ಕಂಥ ಒಬ್ಬ ಸೇವಕನಿಂದ ಬೆಂಕಿಯನ್ನು ಕೂಡ ಇಡಿಸ್ತಾನೆ. ಅವರೆಲ್ಲರೂ ಸುಟ್ಟು ಭಸ್ಮ ಆಗ್ತಾರೆ. ಇನ್ನು ಕೃಷ್ಣ ಅವರನ್ನು ಕಾಣಲಿಕ್ಕೆ ಅಂಥೇಳಿ ದ್ವಾರಕೆಯಿಂದ ಬರ್ತಾ ಇರ್ತಾನೆ. ಆ ಒಂದು ಅರ್ಧ ದಾರಿಲಿ ಇರುವಾಗಲೇ ಪಾಂಡವರು ಯಾರೂ ಇಲ್ಲ, ಎಲ್ಲರೂ ತೀರ್ಕೊಂಡ್ರು ಅನ್ನೋ ಸುದ್ದಿ ಬರುತ್ತೆ. ಹಾಗಾಗಿ ಇನ್ನು ವಾಪಸ್ ಹೋಗೋದು ಅಂತ ಅಂದ್ಕೊಳ್ತಾ ಇರ್ತಾರೆ. ಆದರೆ ಕೃಷ್ಣ ಏನೋ ಯೋಚನೆ ಮಾಡ್ತಾನೆ, ಬೇಡ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೊರಡ್ತಾನೆ. ಇನ್ನು ಈ ಕಡೆ ಏನಾಗುತ್ತೆ, ಈ ದುರ್ಯೋಧನ, ಶಕುನಿ ಮತ್ತು ಕರ್ಣ ಇವರುಗಳು ಒಂದು ಕಡೆ ಕೂತ್ಕೊಂಡು ಸಭೆಯನ್ನು ಮಾಡ್ಕೊತಾ ಇರ್ತಾರೆ. ಅವ್ರು ಮಾತಾಡ್ಕೊತಾ ಇರ್ತಾರೆ. ಆ ಗೊಲ್ಲ ಈ ಸಮಯದಲ್ಲಿ ಇಲ್ಲಿಗೆ ಬರೋದು ನನಗಿಷ್ಟ ಇಲ್ಲ, ಅವನನ್ನು ನಾನು ಚೆನ್ನಾಗಿ ಬಲ್ಲೆ, ಅಪಾಯಕಾರಿಯಾಗೋದು ಅವನ ಸ್ವಭಾವ ಅಂತ ಹೇಳಿಬಿಟ್ಟು ದುರ್ಯೋಧನ ತನ್ನ ಸೋದರ ಮಾವನ ಅಂದರೆ ಶಕುನಿ ಕಡೆ ನೋಡಿ ಹೇಳ್ತಾನೆ. ಆಗ ಶಕುನಿ ಒಂದು ಮಂದಹಾಸವನ್ನು ಬೀರ್ತಾನೆ. ನೆಲದ ಮೇಲೆ ತಾನು ಕೂತಿದ್ದ ರೀತಿಯನ್ನು ಒಂದು ಸಲ ಬದಲಾಯಿಸ್ಬಿಟ್ಟು ತನ್ನ ಕೈಯಲ್ಲಿದ್ದ ಮಧುವನ್ನು ಸವಿತಾ ಹೇಳ್ತಾನೆ, ಆ ಸಮಯ ಏನು, ಈ ಸಮಯ ಏನು, ಯಾವ ಸಮಯ ಬಂದ್ರೂ ನನಗೆ ಅವನನ್ನು ಕಂಡ್ರೆ ಇಷ್ಟ ಆಗೋದಿಲ್ಲ. ಆದರೆ ಹಾಗಂತ ಅವನನ್ನು ಗೊಲ್ಲಾಗಿಲ್ಲ ಅನ್ನೋದು ನನಗಿಷ್ಟ ಆಗೋದಿಲ್ಲ. ನಮಗೆ ಇಷ್ಟ ಇಲ್ಲದೇ ಇರೋರನ್ನು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಬೇಕು ಅಂತಾರಲ್ಲ, ಹಂಗೆ ಹೊಗಳ್ತಿರ್ಬೇಕು ಅವನನ್ನು ಅಂತ ಶಕುನಿ ಹೇಳ್ತಾನೆ. ಆಗ ಅಲ್ಲೇ ಮಲಗಿದ್ದ ಕರ್ಣ ಹೇಳ್ತಾನೆ, ಕೃಷ್ಣ ನಮಗೇನು ಮಾಡೋಕ್ಕೆ ಸಾಧ್ಯ ಅಂತ. ಆಗ ದುರ್ಯೋಧನ ಹೇಳ್ತಾನೆ, ನಿನಗೆ ಅವನ ವಿಚಾರ ಗೊತ್ತಿಲ್ಲ, ಅವನಿಗೆ ಗೊತ್ತಿಲ್ಲದೆ ಇರೋದು ಯಾವುದೂ ಇಲ್ಲ, ಹಾಗೆ ಅವನು ಮಾಡಲಿಕ್ಕೆ ಆಗದೇ ಇರೋವಂಥದ್ದು ಕೂಡ ಯಾವುದೂ ಇಲ್ಲ. ಹಾಗಂತ ಯಾದವರೆಲ್ಲರೂ ನಂಬಿದ್ದಾರೆ, ಅವರೆಲ್ಲರೂ ಅವನ ಕೈಗೊಂಬೆಗಳಾಗಿದ್ದಾರೆ. ಅವನ ಅತ್ತೆ ಮಕ್ಕಳನ್ನು ಗಡಿಪಾರು ಮಾಡಿದ್ದಕ್ಕೆ ನಮ್ಮನ್ನು ಅವನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ಅವರು ಹೇಗೆ ಸತ್ತರು ಅಂತಲೂ ವಿಚಾರಿಸ್ಕೊತಾನೆ ಅಂತ. ಕರ್ಣ ಹೇಳ್ತಾನೆ, ಅಯ್ಯೋ ಅವರು ಸತ್ತಿದ್ದು ಆಯಿತು, ಉತ್ತರ ಕ್ರಿಯೆಯೂ ಮುಗೀತು, ಅವ್ರ ಕತೆನೇ ಮುಗೀತಲ್ಲ ಅಂತ. ಆಗ ದುರ್ಯೋಧನ ಹೇಳ್ತಾನೆ, ಕೃಷ್ಣನನ್ನು ನಾನು ಬಲ್ಲೆ, ಅವನು ನಗನಗುತ್ತಾ ವಂಚನೆ ಮಾಡ್ತಾನೆ, ಅಂತಹ ಮೋಸಗಾರ ಇನ್ನೆಲ್ಲೂ ಸಿಕ್ಕೋದಿಲ್ಲ ಅಂತಾನೆ. ಅವನ ಮಾತನ್ನು ಕೇಳಿ ಶಕುನಿಗೆ ಅಳಿಯನ ಮೇಲೆ ಬಹಳ ಅಭಿಮಾನ ಮೂಡುತ್ತೆ. ಹೌದು, ಕೃಷ್ಣನದು ಅಸಮವಾದ ಸಾಹಸ, ಅವನನ್ನೆಲ್ಲರೂ ದೇವತೆಗಳು ದೇವರವನು ಅಂತ ಕೂಡ ಅಂತಾರೆ ಅಂತ ಹೇಳಿಬಿಟ್ಟು ಈ ಮಾತನ್ನು ಕೇಳಿ ದುರ್ಯೋಧನನಿಗೆ ಬಹಳ ಸಿಟ್ಟು ಬರುತ್ತೆ. ಅರ್ಥ ಇಲ್ಲದ ಮಾತುಗಳು ಮಾಡಬೇಡ ಮಾವ ನೀನು, ಅವನು ಬರೀ ಯುದ್ಧ ಮಾಡ್ತಾನೆ, ಪಿತೂರಿ ಮಾಡಬಲ್ಲ, ಉಣಬಲ್ಲ, ತಿನ್ನಬಲ್ಲ, ಪ್ರಣಯ ಆಡಬಲ್ಲ, ಮುದುಕಿಯರ ಜೊತೆಗೆ ಹರಟೆ ಕೊಚ್ತಾನೆ, ಮಕ್ಕಳ ಜೊತೆ ಆಟ ಆಡ್ತಾನೆ, ಅವನನ್ನು ದೇವರು ಅಂತ ಯಾಕಂತಾರೆ? ಅವನು ದೇವರೋ ಗೀವರೋ ಏನಾದರೂ ಹಾಕ್ಕೊಳ್ಳಿ, ಆದರೆ ಈಗ ಅಷ್ಟು ದೂರದ ದ್ವಾರಕೆಯಿಂದ ಇಲ್ಲಿಗೆ ಯಾಕೆ ಬರಬೇಕು ಸುಮ್ಮನೆ ಮಾತಾಡಿಸ್ಕೊಂಡು ಹೋಗ್ತಾನೆ ಅಂದರೆ ನನಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆಗ ದುರ್ಯೋಧನನ ಬೆನ್ನು ತಟ್ತಾ ಶಕುನಿ ಹೇಳ್ತಾನೆ, ಆಗ ನೀನು ಮತ್ತೆ ಕಳವಳಗೊಳ್ತಾ ಇದೀಯಾ, ಯಾವ ಮಾತನ್ನು ನೀನು ನಂಬೋದಿಲ್ವೋ ಅದನ್ನು ನಾನು ನಂಬ್ತೀನಿ ಅಂತ ಹೇಳಬೇಕು. ಈಗ ಕೃಷ್ಣ ದೇವರು ಅಂತ ನಿನಗನ್ಸಲ್ಲ ತಾನೆ, ಆದರೆ ನೀನು ಅವನನ್ನು ನೀನು ದೇವರು ಅನ್ಬೇಕು. ದೇವ್ರು ಏನು ಮಾಡೋಕ್ಕೆ ಸಾಧ್ಯ ಹೇಳು? ಪಾಂಡವರನ್ನು ಮತ್ತೆ ಬದುಕಿಸ್ತಾನ? ಇಲ್ಲ. ನೋಡು, ನೆನ್ಪಿಟ್ಕೋ, ದೇವರುಗಳಿಗೆ ಹೆಚ್ಚಿಗೆ ಹೊಗಳೋರೇ ಬಹಳ ಪ್ರಿಯರಂತೆ. ಹಾಗಾಗಿ ಅವನನ್ನು ಹೊಗಳ್ತಾ ಇದ್ದರೆ ಆಯಿತು, ಮನಸ್ಸಿನಲ್ಲಿ ನಾವು ನಂಬದಿದ್ದರೆ ಏನೀಗ ಅಂತ ಹೇಳ್ತಾನೆ. ಆಗ ಈ ದುರ್ಯೋಧನ ಹೇಳ್ತಾನೆ, ನೋಡು, ತಾತ ಅವನನ್ನು ಬಹಳ ದೊಡ್ಡವನು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ, ಅದೇ ನಮಗೆ ತೊಂದರೆ ಆಗ್ತಾ ಇರೋದು. ನಿನ್ನೆ ರಾತ್ರಿ ಕೂಡ ಅಪ್ಪನ ಜೊತೆ ಕೂತ್ಕೊಂಡು ಕೃಷ್ಣನ ಸಾಹಸಗಳ ವಿಷಯವನ್ನು ಮಾತಾಡ್ತಿದ್ರು. ಈ ದುಷ್ಟ ಜಗತ್ತಿನಲ್ಲಿ ಸ್ವಲ್ಪವಾದರೂ ಧರ್ಮವನ್ನು ಉಳಿಸೋವಂಥವನು, ಸ್ಥಾಪಿಸೋವಂಥವನು ಅವನು ಒಬ್ಬನೇ ಅಂತ ಹೇಳ್ತಿದ್ರು. ನಮ್ಮಪ್ಪ ತಲೆ ಅಲ್ಲಾಡಿಸ್ತಾ ಇದ್ದರು. ಇಂಥ ಮುದಿ ಮೂರ್ಖರನ್ನು ಏನು ಮಾಡಬೇಕು ಅಂತಾನೆ. ಆಗ ಕರ್ಣ ಕೇಳ್ತಾನೆ, ಇಂಥ ಸುದ್ದಿ ಎಲ್ಲ ತಾತನಿಗೆ ಎಲ್ಲಿಂದ ಬರುತ್ತೆ ಅಂತ. ಆಗ ದುರ್ಯೋಧನ ಹೇಳ್ತಾನೆ, ಇನ್ಯಾರು, ಆ ವಿದುರ ಹೇಳ್ತಾ ಇರ್ತಾನೆ ಅಂತ. ಆಗ ಶಕುನಿ ಅಳಿಯನ ಕಡೆ ನೋಡಿ ಮುಗುಳ್ನಗೆ ಬೀರ್ತಾ ಹೇಳ್ತಾನೆ, ಆ ವಿದುರ ಸಾಧು ಪುರುಷ, ಆದರೆ ಯಾವಾಗಲೂ ಅವನಿಂದ ಏನೋ ಒಂದು ರೀತಿಯ ಕಿರುಕುಳ ಆಗ್ತಾ ಇರುತ್ತೆ, ತೊಲಗಿಸೋ ಹಾಗೂ ಇಲ್ಲ, ಇಟ್ಕೊಂಡು ಅನುಭವಿಸ್ಲೇಬೇಕು ಅಂತಾನೆ. ಆಗ ಕರ್ಣ ಹೇಳ್ತಾನೆ, ಎಲ್ಲ ಆಯಿತು, ಆ ಕೃಷ್ಣ ಅನ್ನೋನು ಹೆಂಗಿದಾನೋ ನೋಡಬೇಕು ಅಂತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅವನನ್ನು ರಾಜಮರ್ಯಾದೆಯಿಂದ ಬರಮಾಡ್ಕೊಳ್ತಾರಂತೆ ಅಪ್ಪ ಹೇಳ್ತಾ ಇದ್ದರು, ಅವ್ನಿಗೆ ಯಾಕೆ ಅಷ್ಟೊಂದು ಪ್ರಾಧಾನ್ಯತೆ ಕೊಡ್ತಾರೆ ಅಂತ ಗೊಣಗಾಡ್ತಾನೆ. ಆಗ ಶಕುನಿ ಹೇಳ್ತಾನೆ, ನೋಡು, ಒಬ್ಬರನ್ನು ಆಡಂಬರದಿಂದ ಬರಮಾಡಿಕೊಂಡ್ರೆ ನಮಗೇನು ನಷ್ಟ ಇಲ್ವಲ್ಲ, ಇದು ಅವನ ಕಣ್ಣಿಗೆ ಮಣ್ಣೆರಚಿದಂಗೆ. ಅಂದರೆ ದಡ್ಡ ಮನುಷ್ಯರ ಬಾಯಿಗೆ ಸಕ್ಕರೆ ಹಾಕಿದ್ರೆ ಅವ್ರು ಹೆಂಗೆ ಸುಮ್ಮನೆ ಆಗ್ತಾರೋ ಹಾಗೆ ಅವನು ಸುಮ್ಮನೆ ಆಗ್ತಾನೆ ಅಷ್ಟೇ. ಆದರೆ ಅಷ್ಟೊಂದು ಜನ ಯಾದವ ಸರ್ದಾರರನ್ನು ಕಟ್ಕೊಂಡು ಅವನು ಯಾಕೆ ಬರ್ತಾ ಇದ್ದಾನೆ, ಅದೊಂದೇ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಅಂತ ಶಕುನಿ ಹೇಳ್ತಾನೆ. ಆಗ ಕರ್ಣ ಹೇಳ್ತಾನೆ, ಯಾಕೆ ಬರ್ತಾನೆ, ಯಾದವರನ್ನು ಕಟ್ಕೊಂಡು ಜರಾಸಂಧನನ್ನು ಎದುರಿಸಲಾರ್ದೆ ಓಡಿ ಹೋಗಿದ್ದ ಅವನು. ಈಗ ಆರ್ಯಾವರ್ತದ ಅರಸರ ಮಧ್ಯೆ ನುಗ್ಗಲಿಕ್ಕೆ ತನಗೆ ಬಲ ಬಂದಿದೆ ಅಂತ ತೋರಿಸ್ಕೊಳ್ಳೋಕ್ಕೆ ಬರ್ತಾನೆ ಅಂತ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ಕರ್ಣ, ಸ್ವಲ್ಪ ನಿಧಾನವಾಗಿ ತಂಪಾಗಿ ಯೋಚನೆ ಮಾಡು, ಏಕೆಂದರೆ ಅರಸರ ಮಧ್ಯೆ ಸ್ಥಾನಕ್ಕೋಸ್ಕರ ಅವನು ಪ್ರಯತ್ನ ಮಾಡೋದೇ ಬೇಕಾಗಿಲ್ಲ. ಜನ ಎಲ್ಲ ಹೇಳ್ತಾನೆ ಇರ್ತಾರೆ, ಗೋಮಾಂತಕದಲ್ಲಿ ಅವನು ಜರಾಸಂಧನನ್ನು ಸೋಲಿಸಿದನಂತೆ, ಕುಂದಿನಿಪುರದಲ್ಲಿ ರುಕ್ಮಿಣಿಯ ಸ್ವಯಂವರವನ್ನು ನಿಲ್ಲಿಸಿದನಂತೆ, ಜರಾಸಂಧನನ್ನು ಕಣ್ಣು ತಪ್ಪಿಸಿ ತನ್ನವರನ್ನೆಲ್ಲರನ್ನೂ ಕ್ಷೇಮವಾಗಿ ದ್ವಾರಕೆಗೆ ಕರ್ಕೊಂಡು ಹೋದನಂತೆ, ಮತ್ತು ಅಲ್ಲಿ ಸೇರಿದ್ದ ಎಲ್ಲ ರಾಜಕುಮಾರರ ಕಣ್ಣೆದುರಿಗೂ ಕೂಡ ತಾನೊಬ್ಬನೇ ಒಂಟಿಯಾಗಿ ವಿದರ್ಭದ ರಾಜಕುಮಾರಿಯನ್ನು ಹೆತ್ ಎತ್ತುಕೊಂಡು ಹೋದನಂತೆ. ಇನ್ನು ಸೌಭ ದೇಶದ ಸಾಲ್ವನನ್ನು ಇತ್ತೀಚೆಗೆ ಬಗ್ಗು ಬಡಿದ್ನಂತೆ.
ಈಗ ಏನಾಗಿದೆ ಅಂದರೆ ನಮ್ಮ ಅರಸರೆಲ್ಲರೂ ಅವನಿಗೆ ತುಂಬ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಶಕುನಿ ಹೇಳ್ತಾನೆ. ಆಗ ಕರ್ಣ, ಹಾಗಾದರೆ ಇವನ ಆಗಮನ ಮತ್ತಷ್ಟು ಗೂಢ ಆಗಿದೆ, ಅವನು ಯಾಕೆ ಬರ್ತಿರಬಹುದು ಅಂತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಅವನ ಭೇಟಿ ಹಿಂದೆ ಏನೋ ದುರುದ್ದೇಶ ಇರಲೇಬೇಕು, ಇದ್ದೇ ಇರುತ್ತೆ ಅಂತ. ಆಗ ಶಕುನಿ ಹೇಳ್ತಾನೆ, ನೋಡಿ ಮಕ್ಕಳೇ, ನೀವು ರಾಜಕಾರ್ಯಕ್ಕೆ ಇನ್ನೂ ಸರಿಯಾಗಿ ಪಳಗದವರಲ್ಲ, ಯಾವಾಗಲೂ ನೀವು ಅವಸರ ಅವಸರ ಪಡ್ತೀರಾ ಅಂತ ಹೇಳಿಬಿಟ್ಟು ಅವನು ಮುಂದುವರಿಸ್ತಾನೆ. ಕೃಷ್ಣ ಬಲಿಷ್ಠ, ಇದಂತೂ ಸ್ಪಷ್ಟ. ಜೊತೆಗೆ ತಾತ ಭೀಷ್ಮರು ಮತ್ತು ನಿಮ್ಮ ತಂದೆ ಇಬ್ಬರೂ ಅವನನ್ನು ಬಹಳ ಗೌರವಿಸ್ತಾರೆ. ಆದ್ದರಿಂದ ಅವನು ಇಲ್ಲಿ ಬಂದು ಹೇಗೆ ವರ್ತಿಸ್ತಾನೆ ಅಂತ ನೋಡಿದ ಮೇಲೆ ನಾವು ಮುಂದಿನ ಹಂಚಿಕೆಯನ್ನು ಹಾಕಬೇಕು ಅಂತ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ನಾಳೆ ಅವನು ಬಂದಾಗ ಏನು ಮಾಡಬೇಕು ನೀವು ಹೇಳಿ ಮಾವ ಅಂತ. ಆಗ ಶಕುನಿ ಹೇಳ್ತಾನೆ, ಏನಿಲ್ಲ, ಚೆನ್ನಾಗಿ ಹೊಗಳು ಅವನನ್ನು. ನೋಡು, ಚೆನ್ನಾಗಿ ಅಂದರೆ ಚೆನ್ನಾಗಿ ಮುಖಸ್ತುತಿ ಮಾಡಬೇಕು ನೀನು, ಎಲ್ಲದಕ್ಕೂ ಸಿದ್ಧವಾಗಿರ್ಬೇಕು ನೀನು, ಅವನ ವಿಶ್ವಾಸಕ್ಕೆ ನೀನು ಪಾತ್ರ ಆಗಬೇಕು. ದ್ವಾರಕೆಗೆ ಹೋದಾಗ ನೀನು ಏನು ತಪ್ಪು ಮಾಡಿದೆ ಅಂದರೆ ಬಲರಾಮನನ್ನು ಬಿಟ್ಟು ಕೃಷ್ಣನ ಗೆಳೆತನ ಮಾಡಬೇಕಾಗಿತ್ತು. ಈಗ ನಾನೇನು ಹೇಳ್ತೀನಿ ಅಂದರೆ, ನೀನು ಎಷ್ಟು ಸಾಧ್ಯನೋ ಅವನನ್ನು ಹೊಗಳಿ ಅವನ ಒಂದು ಸ್ನೇಹವನ್ನು ಗಳಿಸು. ಇನ್ನು ಕರ್ಣ, ನೀನು ಅವನನ್ನು ಭೇಟಿ ಆಗಲೇಬೇಡ, ಏಕೆಂದರೆ ನೀನು ಬಹಳ ಖಂಡಿತವಾದಿ. ನಾವು ತಿಳ್ಕೊಂಡ ಹಾಗೆ ಅವನು ಬಹಳ ಯುಕ್ತಿವಂತ, ಹಾಗಾಗಿ ನಾವು ಅವನಿಗಿಂತ ಇನ್ನೂ ಹೆಚ್ಚಿನ ಯುಕ್ತಿಶಾಲಿಗಳಾಗಬೇಕು ಅಂತ ಅಳಿಯನಿಗೆ ಮತ್ತು ಅಳಿಯನ ಗೆಳೆಯನಿಗೆ ಶಕುನಿ ಒಂದು ಉಪದೇಶವನ್ನು ಕೊಡ್ತಾನೆ. ಈ ಮಾತುಗಳನ್ನು ಕೇಳ್ತಾ ಕೇಳ್ತಾ ದುರ್ಯೋಧನಿಗೆ ಸಿಟ್ಟು ಏರ್ತಾ ಹೋಗುತ್ತೆ. ಹೀಗೆ ವಂಚಕರಾಗಿ ಕಪಟಿಯಾಗಿ ನಾವು ಇರಬೇಕಾ? ಕುರುಕುಲದ ರಾಜ ಆಗಬೇಕು ಅಂತ ನಾನು ಹುಟ್ಟಿದವನು, ನಾನು ಪಟ್ಟಕ್ಕೆ ಬರಬಾರದು ಅಂತ ಯಾಕೆಲ್ಲರೂ ಅಂತಾರೆ? ಅದು ಈಗಂತೂ ಅವನು ಯುಧಿಷ್ಠಿರನು ಸತ್ತೇ ಹೋಗಿದ್ದಾನೆ, ಇನ್ನು ಉಳಿದಿರೋದು ನಾನೊಬ್ಬನೇ ತಾನೆ, ಅವನೊಬ್ಬನೇ ಸಿಂಹಾಸನಕ್ಕೆ ತಕ್ಕವನಾಗಿದ್ದ, ನಾನಲ್ಲ ಅಂತ ಎಲ್ಲರೂ ಅಂತಾರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ಅವನು ದೇವತೆಯ ಮಗನಪ್ಪ ಅಂತ. ಆಗ ತಿರಸ್ಕಾರದಿಂದ ದುರ್ಯೋಧನ ಕೇಳ್ತಾನೆ, ಅಂದರೆ ನಮ್ಮ ಚಿಕ್ಕಪ್ಪ ದೇವತೆ ಆಗಿದ್ನಾ ಅಂತ. ಆಗ ಅಣುಕು ಧ್ವನಿಯಲ್ಲಿ ಶಕುನಿ ಹೇಳ್ತಾನೆ, ನಿಮ್ಮ ತಾತ ಅವನನ್ನು ಅಪಾರವಾಗಿ ಗೌರವಿಸ್ತಿದ್ರು, ಪ್ರೀತಿಸ್ತಿದ್ರು, ಹಾಗಾಗಿ ಅವನು ದೇವತೆ ಅಂತ ಹೇಳ್ತಾನೆ. ಆಗ ದುರ್ಯೋಧನನ ಮುಖದಲ್ಲಿ ಒಂದು ರೀತಿಯ ಕ್ರೌರ್ಯ ಮೂಡುತ್ತೆ. ಹೌದು ಹೌದು, ನಾನು ಅವನಿಗಿಂತ ಉತ್ತಮ ಆಗಿದ್ದರೂ ಕೂಡ ಎಲ್ಲರೂ ಅವನನ್ನೇ ಉತ್ತಮ ಅಂತಿರ್ತಾರೆ. ಮಾವ, ನೀನು ಕೂಡ ಅಷ್ಟೇ, ಅವನನ್ನೇ ಒಳ್ಳೆಯವನು ಅಂತ ಅಂತಿರ್ತೀಯ. ನಾನು ಅತಿರಥಿ ಮಹಾರಥಿ, ಮಲ್ಲ ಯುದ್ಧದಲ್ಲಿ ನನ್ನನ್ನು ಮೀರಿಸಿದವರೇ ಇಲ್ಲ. ಆದರೂ ಕೂಡ ನಮ್ಮ ಗುರುಗಳು ದ್ರೋಣಾಚಾರ್ಯರು ಕೂಡ ಭೀಮಾರ್ಜುನರನ್ನು ನನಗಿಂತ ಉತ್ತಮರು ಅಂತ ಅಂತಿರ್ತಾರೆ, ನೀನು ಹಾಗೆ ಮಾತಾಡ್ತೀಯಾ ಅಂತ ಹೇಳ್ತಾನೆ.
ಆಗ ಶಕುನಿ ಹೇಳ್ತಾನೆ, ಆಯ್ತಪ್ಪ, ನಿಮ್ಮ ತಾತ ಭೀಷ್ಮನನ್ನೇ ಕೇಳು, ಅವರು ತಾನೇ ಹಸ್ತಿನಾಪುರದಲ್ಲಿ ಯಾರು ಒಳ್ಳೆಯವರು ಯಾರು ಕಟ್ ಕೆಟ್ಟವರು ಅಂತ ತೀರ್ಮಾನ ಮಾಡೋದು ಅಂತ ಶಕುನಿ ಹೇಳ್ತಾನೆ. ಈ ಮಾತುಗಳನ್ನು ಕೇಳಿ ದುರ್ಯೋಧನನಿಗೆ ಇನ್ನೂ ಸಿಟ್ಟು ಹೆಚ್ಚಾಗುತ್ತೆ. ಅವನು ಚಲುವ ಚೆನ್ನಾಗೇ ಇರ್ತಾನೆ, ಆದರೆ ಈ ಕ್ರೂರವಾದ ಸಿಟ್ಟಿನಿಂದ ಮುಖ ಇನ್ನಷ್ಟು ವಿಕಾರವಾಗಿ ಕಾಣಲಿಕ್ಕೆ ಶುರುವಾಗುತ್ತೆ. ಯುಧಿಷ್ಠಿರನನ್ನು ಜನರು ಪೂಜೆ ಮಾಡಿಸ್ತಿದ್ರು, ನಾನು ತಿರಸ್ಕಾರಕ್ಕೆ ಮಾತ್ರ ಯೋಗ್ಯನಾದವನು. ನಮ್ಮಪ್ಪಂಗೂ ಗೊತ್ತು, ನಿನಗೂ ಕೂಡ ಅಷ್ಟೇ. ಎಲ್ಲರಿಗೂ ನನ್ನನ್ನು ಕಂಡ್ರೆ ಅಸಹ್ಯ, ನಮ್ಮಮ್ಮ ಮಾತ್ರ ಹಾಗಿಲ್ಲ, ಅವಳಿಗೆ ನನ್ನ ಕಂಡ್ರೆ ಇಷ್ಟ. ಮಹಾರಾಜ ಆಗಕ್ಕೆ, ಒಂದು ದಿನ ಚಕ್ರವರ್ತಿ ಆಗಕ್ಕೆ ನೀವು ಯಾಕೆ ನನಗೆ ಅವಕಾಶ ಕೊಡ್ತಿಲ್ಲ ಅಂತ ಕೂಗಾಡ್ತಾನೆ. ಆಗ ಶಕುನಿ ಅವನನ್ನು ಸಮಾಧಾನ ಮಾಡ್ತಾನೆ. ನೋಡು ದುರ್ಯೋಧನ, ನೀನು ಆತುರ ಪಡಬೇಡ, ನನಗೆ ಸಾಧ್ಯ ಆಗೋದಾದರೆ ನಿನ್ನನ್ನು ಒಂದಲ್ಲ ಒಂದು ದಿವಸ ಚಕ್ರವರ್ತಿ ಮಾಡ್ತೀನಿ ಅಂತ. ಆಗ ದುರ್ಯೋಧನ ಹೇಳ್ತಾನೆ, ಹೌದು ಮಾವ, ನನಗೆ ಗೊತ್ತು, ನನಗಿರೋದು ನೀನೊಬ್ಬನೇ, ನೀನೇ ನನಗೆ ಆಧಾರ ಸ್ತಂಭವಾಗಿದೆಯಾ, ಆದರೆ ನನಗೆ ಸಲ್ಲಬೇಕಾಗಿದ್ದನ್ನು ದೇವರು ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾನೆ. ಆಗ ಕರ್ಣ ಹೇಳ್ತಾನೆ, ಇನ್ಮೇಲೆ ನೀನು ಆ ಮಾತಾಡೋ ಹಾಗಿಲ್ಲ, ಏಕೆಂದರೆ ನಿನ್ನ ಪ್ರತಿಸ್ಪರ್ಧಿಗಳು ಇಲ್ವೇ ಇಲ್ವಲ್ಲ ಅಂತ. ಇಷ್ಟೆಲ್ಲ ಮಾತುಕತೆ ಆಡ್ತಿದ್ರು ದುರ್ಯೋಧನ ತಲೆಯಲ್ಲಿ ಒಂದೇ ಯೋಚನೆ ಇರುತ್ತೆ. ಈಗ ಅವನಿಗೇನೆಂದರೆ ಆ ಕೃಷ್ಣ ಬರ್ತಾನೆ, ಅವನು ಏನು ಮಾಡ್ತಾನೋ ಅನ್ನೋ ಒಂದು ಆತಂಕ, ಅದನ್ನು ತನ್ನ ಮಾತಲ್ಲಿ ತೋರಿಸ್ತಾನೆ. ಈಗ ಈ ವಾಸುದೇವ ಬೇರೆ ಬರ್ತಾ ಇದ್ದಾನೆ, ಸಿಹಿಯಾಗಿ ಮಾತಾಡ್ತಾನೆ. ಇನ್ನು ಬೆಳಗಿರೋದೆಲ್ಲ ನಂಬೋ ಮುದುಕ ಅಂದರೆ ಆ ಭೀಷ್ಮ ಮುಗುಳ್ನಗೆ ನಗುತ್ತಾನೆ ಅವನು ನೋಡಿ. ಇನ್ನು ಈ ಧಾರ್ಮಿಕ ಕಪಟಿಯಾಗಿರೋ ವಿದುರ ಅವನ ಕಾಲ್ಗಡ್ಡ ಬೀಳ್ತಾನೆ, ಮನಸ್ಸಲ್ಲಿರೋದನ್ನೆಲ್ಲವನ್ನು ಕೂಡ ಹೇಳ್ಕೊಡ್ತಾನೆ. ಆಮೇಲೆ ಸಾವನ್ನು ಅಪ್ಪಲಿಕ್ಕೋಸ್ಕರ ವಾರಣಾವತಿಗೆ ಪಾಂಡವರನ್ನು ಉಪಾಯದಿಂದ ಕಳಿಸಿದ್ರು ಅನ್ನೋದೇನಾದರೂ ಅವನಿಗೆ ಗೊತ್ತಾಯಿತು ಅಂದರೆ ಅದು ಅಧರ್ಮ ಅಂತ ಲೋಕಕ್ಕೆಲ್ಲ ಕೇಳಿಸೋ ಹಾಗೆ ಕೂಕೊಂಬಿಡ್ತಾನೆ. ಜನರೆಲ್ಲ ಇದೇ ಮಾತನ್ನು ತಿರುಗಿ ಹೇಳ್ತಾರೆ, ಅಧರ್ಮ ಅಧರ್ಮ, ದುಷ್ಟನಾದ ದುರ್ಯೋಧನ ಮಾಡಿದ ಕೆಲಸ ಅಂತ ಎಲ್ಲರೂ ಆಡ್ಕೊತಾರೆ. ಆ ಕೃಷ್ಣ ತನ್ನ ಸೋದರ ಮಾವ ಕಂಸನನ್ನು ಕೊಲ್ತಾನಲ್ಲ, ಆಗ ಯಾರೂ ಅವನನ್ನು ಆಡ್ಕೊಳ್ಳಿಲ್ಲ, ಈಗ ಯಾಕೆ ಜನ ನನ್ನ ವಿರುದ್ಧ ನಿಲ್ತಾರೆ ಅಂತ ಆಡ್ತಾನೆ. ಆಗ ಶಕುನಿ ಹೇಳ್ತಾನೆ, ನೋಡು, ನಾನು ಹೇಳಿದ್ದೇನು ಅಂದರೆ ಅವನ ಜಾಡನ್ನು ತುಳಿಬೇಕು ಅಂದರೆ ಮೊದಲು ನಾನಿದ್ದೀನಲ್ಲ ನಿನ್ನ ಮಾವ, ಆ ಕೃಷ್ಣ ಅವ್ರ ಮಾವನ್ನ ಕೊಂದಂಗೆ ನೀನು ನನ್ನನ್ನು ಕೊಂದುಬಿಡು ಅಂತ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಮಾವ ನೀನು ವಿನೋದ ಮಾಡಬೇಡ, ನೀನು ಹಸ್ತಿನಾಪುರಕ್ಕೆ ನಾನು ರಾಜ ಆಗ್ತೀನಿ, ಆದರೆ ಯಾವಾಗ ಗೊತ್ತಿಲ್ಲ. ಈ ನಮ್ಮಪ್ಪ ಮುದುಕ, ಆದರೆ ಇನ್ನೂ ಬಹಳ ವರ್ಷ ಬದುಕೋ ಹಾಗಿದೆ. ಇನ್ನು ತಾತ ಕೂಡ ಪರಲೋಕಕ್ಕೆ ಹೋಗಿ ಎಷ್ಟೋ ವರ್ಷ ಆಗಬೇಕಾಗಿತ್ತು. ಇನ್ನು ವೇದವ್ಯಾಸರು ಕೂಡ ಅಷ್ಟೇ, ಯಾವಾಗಲೂ ಮುದುಕರಾಗೆ ಕಾಣ್ತಾರೆ, ಆದರೆ ಹಣ್ಣು ಹಣ್ಣು ಮುದುಕರ ಆಗೋದೇ ಇಲ್ಲ. ನಾನೇ ಮುದುಕ ಆಗ್ತಾಯಿದ್ದೀನಿ, ಆದರೆ ಈ ತಾತಂದ್ರಿಬ್ಬರು ದಿನ ದಿನಕ್ಕೂ ಯುವಕರಾಗಿ ಕಾಣಿಸ್ತಾರೆ, ಎಷ್ಟು ಚಟುವಟಿಕೆಯಿಂದ ಇರ್ತಾರಲ್ಲ ಅಂತ ದುರ್ಯೋಧನ ದುಃಖದಿಂದ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ನೋಡು, ನೀನು ಇಷ್ಟೊಂದು ಉದ್ವೇಗಕ್ಕೆ ವಶವಾದರೆ ಮುದುಕಾಗಕ್ಕೆ ಮುಂಚೆನೇ ನೀನೇ ಸತ್ತು ಹೋಗ್ತೀಯಾ ಅಂತ ಹೇಳಿಬಿಟ್ಟು. ಆಗ ದುರ್ಯೋಧನ ಹೇಳ್ತಾನೆ, ನನಗೇನಾದರೂ ಆಗಲಿ ಚಿಂತೆ ಇಲ್ಲ, ನನ್ನ ದಾರಿಗೆ ಅಡ್ಡ ಬಂದವರನ್ನು ನಾನು ಒರೆಸಿ ಹಾಕ್ಬಿಡ್ತೀನಿ, ನಾನು ಸಾಯೋಕ್ಕೆ ಮುಂಚೆ ಎಲ್ಲರನ್ನೂ ಸಾಯಿಸೇ ಹೋಗೋದು, ಆದರೆ ಈಗ ಸುಮ್ಮನೆ ಕೂತಿರಬೇಕಲ್ಲ, ಎಲ್ಲರೂ ನನ್ನನ್ನು ದಾಟಿ ಹೋಗ್ತಾರೆ, ಇದು ಧರ್ಮ ಧರ್ಮ ಅದು ಧರ್ಮ ಅಂತ ಕೇಳಿ ಕೇಳಿ ನನಗೆ ಬೇಸರ ಆಗೋಗಿದೆ ಅಂತ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ನೋಡು, ಮುಂದಿನ ಮಾತು ಇರಲಿ, ಇವತ್ತಿಂದ ಯೋಚನೆ ಮಾಡು ಮೊದಲು ಅಂತ ಹೇಳಿಬಿಟ್ಟು ಆಮೇಲೆ ಕರ್ಣನಿಗೆ ಹೇಳ್ತಾನೆ, ಕರ್ಣ, ಬೇರೆಯವ್ರಿಗೆ ಏನೂ ಗೊತ್ತಾಗಬಾರ್ದು, ಅವನು ಹೇಗೆ ಬಂದನೋ ಹಾಗೆ ಹಿಂತಿರುಗಬೇಕು, ಅವನು ಹೋದ ಮೇಲೆ ನಾವು ಉಳಿದದ್ದನ್ನು ಯೋಚನೆ ಮಾಡೋಣ ಅಂತೇಳ್ಬಿಟ್ಟು. ಆಗ ದುರ್ಯೋಧನ ಹೇಳ್ತಾನೆ, ಆ ಗೊಲ್ಲ ಬಂದ ತಕ್ಷಣ ಅವನನ್ನು ಕತ್ತು ಹಿಸುಕಿ ಮುಗಿಸ್ಬಿಡಬೇಕು ಅನ್ಸುತ್ತೆ ನನಗೆ ಅಂತ. ಮನಸ್ಸಲ್ಲಿದ್ದ ಮಾತನ್ನು ಮರೆಮಾಚದೆ ಕರ್ಣ ಹೇಳ್ತಾನೆ, ಶಕುನಿ ಮಾವ, ನೀನು ನನ್ನ ಮಾತನ್ನು ಕೇಳೋದಿಲ್ಲ, ಆದರೂ ನಾನು ಹೇಳೋದನ್ನು ಹೇಳಿಬಿಡ್ತೀನಿ. ಆ ವಾಸುದೇವನ ಜೊತೆಗೆ ಮನಬಿಚ್ಚಿ ಮಾತಾಡೋಣ. ದುರ್ಯೋಧನ ಈಗ ಯುವರಾಜ, ಯಾದವರ ಸಂಗಡ ಹೇಗೆ ಸಂಬಂಧ ಕೂಡಿಸ್ಕೊಳ್ಬೇಕು ಅದನ್ನು ಹೇಳಿ ಅಂತ ಅವನ್ನ ಕೇಳೋಣ ಅಂತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಸರಿ. ತಕ್ಷಣ ಕೃಷ್ಣ ನಮ್ಮನ್ನು ನುಂಗ್ ಹಾಕ್ತಾನೆ, ಆಮೇಲೆ ನಾವು ಅವನ ಗುಲಾಮರಾಗಬೇಕು, ಇಷ್ಟೇ ಆಗೋದು ಅಂತಾನೆ. ಆಗ ಶಕುನಿ ಹೇಳ್ತಾನೆ, ದುರ್ಯೋಧನ, ಏನೋ ಅಚಾತುರ್ಯ ಆಗಿದೆ ಅನ್ನೋದು ಅವನಿಗೆ ಗೊತ್ತಾಗದೇ ಇರಬೇಕು, ಹಾಗೆ ನಡ್ಕೋಬೇಕು. ನಾನು ಹೇಳಿದ ಬುದ್ಧಿವಾದ ನಿಮಗೆಲ್ಲರಿಗೂ ನೆನಪಿರಲಿ. ಮನುಷ್ಯನಿಗೆ ಮಾತು ಅನ್ನೋದು ಮನಸ್ಸನ್ನು ಮುಚ್ಚಲಿಕ್ಕೆ ಇರಬೇಕೇ ವಿನಃ ಮನಸ್ಸನ್ನು ಬಿಚ್ಚಲಿಕ್ಕಲ್ಲ ಅಂತ ಹೇಳಿಬಿಟ್ಟು ಅಳಿಯನಿಗೆ ಮತ್ತು ಕರ್ಣನಿಗೆ ಉಪದೇಶವನ್ನು ಕೊಡ್ತಾನೆ. ಅವ್ರ ಮಾತನ್ನು ಅವರಿಬ್ಬರು ಕೇಳ್ತಾರೆ. ಕರ್ಣ ಸಾವಧಾನವಾಗಿ ಕೇಳ್ತಾನೆ, ಆದರೆ ದುರ್ಯೋಧನನಿಗೆ ಅವನ ಮಾತು ಅಷ್ಟು ಹಿತ ಆಗಲ್ಲ. ಆತುರ ಆತುರವಾಗಿ ಮಾತನ್ನು ಮುಗಿಸ್ತಾನೆ. ಸದ್ಯಕ್ಕೆ ಆ ಸಭೆ ಮುಕ್ತಾಯ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.